ಕೇಳುಗರಿಗೆಲ್ಲ ನಮಸ್ಕಾರ. ಇಂದಿನ ಮಹಿಳಾ ರಂಗದ ನಾನು ನನ್ನ ಕಂಪನಿ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಕೇಳುಗರೆ, ನಿಮ್ಗೀಗಾಗಲೇ ಗೊತ್ತಿದೆ, ಈ ನಾನು ನನ್ನ ಕಂಪನಿ ಕಾರ್ಯಕ್ರಮದಲ್ಲಿ ಮಹಿಳಾ ಉದ್ಯಮಿಗಳನ್ನ ನಾವು ನಿಮಗೆಲ್ಲರಿಗೂ ಪರಿಚಯ ಮಾಡಿಸ್ತಾ, ಹಾಗೆ ಮನೆಯಲ್ಲಿರುವಂತಹ ಸಾಕಷ್ಟು ಮಹಿಳೆಯರಿಗೆ ತಮ್ಮದೇ ಆದಂತಹ ಒಂದು ಸ್ವಂತ ಉದ್ಯೋಗವನ್ನ ಮಾಡಬಹುದು ಅನ್ನೋ ಒಂದು ನಿಮ್ಮನ್ನ ಉತ್ತೇಜನ ಮಾಡೋ ಉದ್ದೇಶದಿಂದ, ಹಾಗೆ ನಿಮಗೆ ಒಂದಷ್ಟು ಐಡಿಯಾಸ್ನ ಕೊಡೋ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನ ನಾವು ಪ್ರಾರಂಭ ಮಾಡಿದೀವಿ. ಹಾಗೆ ಒಂದಲ್ಲ ಎರಡಲ್ಲ ಮೂರ್ನಾಲ್ಕು ರೀತಿಯ ಉದ್ಯೋಗವನ್ನ ಮಾಡ್ತಾ ಇದ್ದಾರೆ ಇವರು. ಆಯುರ್ವೇದ ಥೆರಪಿಸ್ಟು, ಹಾಗೆ ಕಾಂಡಿಮೆಂಟ್ಸ್ ನಡೆಸ್ತಾ ಇದ್ದಾರೆ. ಬಹಳ ಮುಂಚೆಯಿಂದ ಬ್ಯೂಟಿಷಿಯನ್ ಆಗಿದ್ರಿಂದ ಆ ಒಂದು ಹವ್ಯಾಸವನ್ನು ಕೂಡ ಬಿಡಬಾರದು ಅಂತ ಹೇಳಿ ಮುಂದುವರಿಸಿಕೊಂಡು ಬಂದಿದ್ದಾರೆ ಮೈಸೂರಿನ ಸುಧಾ ಹೆಗಡೆ ಅವರು. ನಮಸ್ತೆ ಸುಧಾ, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ತೆ.
ಹೇಗೆ ನಡೀತಾ ಇದೆ ನಿಮ್ಮ ಉದ್ಯಮ?
ತುಂಬ ಚೆನ್ನಾಗಿ ನಡೀತಾ ಇದೆ. ಎಲ್ಲರ ಪ್ರೋತ್ಸಾಹದ ಜೊತೆಗೆ ನನ್ನ ಒಂದು ಕಾನ್ಫಿಡೆನ್ಸ್, ಅದರಿಂದ ತುಂಬ ಚೆನ್ನಾಗಿ ನಡೀತಾ ಇದೆ.
ಓಕೆ, ನಿಮ್ಮನ್ನ ನೋಡಿದ್ರೆ ಗೊತ್ತಾಗತ್ತೆ ಎಷ್ಟು ಕಾನ್ಫಿಡೆಂಟ್ ಆಗಿದ್ದೀರಾ ನೀವು ಅಂತ ಹೇಳಿ.
Thank you, thank you very much.
And ನಿಜವಾಗ್ಲೂ ತುಂಬಾ ಯಂಗ್ ಆಗಿ ಕಾಣಿಸ್ತಾ ಇದ್ದೀರಾ ಇವಾಗ.
Thank you. ನಾನು ಚೆನ್ನಾಗಿ ಕಾಣಿಸ್ಬೇಕು, ನಾನು ಚೆನ್ನಾಗಿ ಇರಬೇಕು, ನನ್ನ ಆರೋಗ್ಯ ಚೆನ್ನಾಗಿ ಇರಬೇಕು, ಇದಿಷ್ಟು ನಮ್ಮ ಫೀಲ್ಡಲ್ಲಿ ತುಂಬ ಇಂಪಾರ್ಟೆಂಟ್.
ಹಾ,
ಯಾಕೆಂದರೆ ನಾನು ಒಂದು ಪೇಷಂಟ್ ಅಟೆಂಡ್ ಮಾಡುವಾಗ ನಾನು ಹೇಗೇಗೋ ಇದ್ದರೆ ಖಂಡಿತ ಅವರಿಗೆ ನನ್ನ ಮೇಲೆ ನಂಬಿಕೆ ಬರಲ್ಲ. ಇವ್ರು ನನ್ನನ್ನು ವಾಸಿ ಮಾಡ್ಬೋದಾ, ಇವ್ರು ನನಗೆ ಥೆರಪಿಯನ್ನು ಕರೆಕ್ಟಾಗಿ ಮಾಡ್ಬೋದಾ ಅನ್ನೋ ಒಂದು ನಂಬಿಕೆನ ಅವರಿಗೆ ಬರಬೇಕು ಅಂತ ಅಂದರೆ ನನ್ನ ಮುಖದಲ್ಲಿ ಯಾವತ್ತೂ ಸ್ಮೈಲ್, ನನ್ನ ಹೆಲ್ತ್, ನನ್ನ ಬ್ಯೂಟಿ, ನನ್ನ ಬಾಡಿ ವೇಟ್, ಇದಿಷ್ಟನ್ನು ನಾನು ಮೇಂಟೈನ್ ಮಾಡಬೇಕು. ಇದು ನಮ್ಮ ಫೀಲ್ಡಲ್ಲಿ ತುಂಬ ಇಂಪಾರ್ಟೆಂಟ್.
ಖಂಡಿತವಾಗ್ಲೂ ತುಂಬಾ ಖುಷಿ ಆಯ್ತು ಏನೋ ಈ ಒಂದು ಮಾತು ಹೇಳಿದಕ್ಕೆ.
thank you.
ಯಾಕೆ ಅಂದ್ರೆ ಇದರ ವಿಚಾರವಾಗಿ ನಾನು ಸಾಕಷ್ಟು ಪ್ರಶ್ನೆನ ಕೇಳ್ತಾನೆ ಇರ್ತೀನಿ ಎಲ್ರಿಗೂ. ಉದ್ಯಮ ಮಾಡ್ತಾ ಇದೀವಿ ಅಂದ ತಕ್ಷಣ ನಮ್ಮ ಆರೋಗ್ಯನ ಪಕ್ಕಕ್ಕಿಟ್ಬಿಟ್ಟು ಬರೀ ಉದ್ಯಮದ ಬಗ್ಗೆನೇ ಕಾನ್ಸಂಟ್ರೇಟ್ ಮಾಡ್ಬೇಕು ಅಂತ ಅಂದ್ರೆ ಆಗಲ್ಲ. ನಮ್ಮ ಆರೋಗ್ಯನೂ ಮುಖ್ಯ, ನಮ್ಮ ಕುಟುಂಬದವರ ಆರೋಗ್ಯನೂ ಮುಖ್ಯ. ನಾವು ಆರೋಗ್ಯವಾಗಿದ್ರೆ ನಮ್ಮ ಕುಟುಂಬದವ್ರನ್ನೂ ಕೂಡ ನಾವು ಚೆನ್ನಾಗಿ ನೋಡ್ಕೊಳ್ಬೋದು. ನಮ್ಮ ಸುತ್ತ ಒಂದು ವಾತಾವರಣ ಚೆನ್ನಾಗಿರುತ್ತೆ, ಹೆಲ್ದಿ ಆಗಿರುತ್ತೆ. ಸೊ ಉದ್ಯಮ ಮಾಡೋದ್ರ ಜೊತೆಗೆ ಆರೋಗ್ಯ ಮುಖ್ಯ ಅಂತ ನೀವೀಗಾಗ್ಲೇ ಹೇಳ್ಬಿಟ್ರಿ. ಸೊ ಇವಾಗ ಆ ಒಂದು ವಿಚಾರದ ಬಗ್ಗೆ ನಾನು ಕೇಳಬೇಕು ಅಂತಂದ್ರೆ, ಹೌದು, ಈ ಆಯುರ್ವೇದ ಥೆರಪಿಸ್ಟ್ ಹೇಗಾದ್ರಿ ನೀವು?
ಕೇಳಿ ಕೇಳಿ. ನಾನು ಚಿಕ್ಕ ವಯಸ್ಸಿಂದನೂ ನಾನು ಉತ್ತರ ಕನ್ನಡ ಜಿಲ್ಲೆ ಸಿರ್ಸಿ ತಾಲೂಕು ಒಂದು ಇಂಟೀರಿಯಲ್ ಹಳ್ಳಿಯಲ್ಲಿ ಹುಟ್ಟಿದ್ದು. ನಮ್ಮ ಫ್ಯಾಮಿಲಿ ನಾನು ಚಿಕ್ಕ ವಯಸ್ಸಿಂದನೂ ನೋಡಿದ ಹಾಗೆ ನಮ್ಮ ಅಜ್ಜಿ, ನಮ್ಮಪ್ಪ, ದೊಡ್ಡಪ್ಪ ಅವ್ರುಗಳೆಲ್ಲ ಆಯುರ್ವೇದಿಕದಲ್ಲಿ ಅಂದರೆ ಫೋಕ್ ಮೆಡಿಸನ್, ಸಾಂಪ್ರದಾಯಿಕ ಆಯುರ್ವೇದ ಅಂತ ಹೇಳ್ತಾರಲ್ಲ, ಸೊ ಮನೆ ಔಷಧಿ, ಮನಮದ್ದುಗಳು ಅದನ್ನು ತುಂಬ ಕೊಡ್ತಾ ಇದ್ರು.
ಹ್ಮ್
ಸೊ ಅವಾಗಿಂದನೂ ನನಗೆ ಚಿಕ್ಕ ವಯಸ್ಸಿಂದನೂ ಇದರಲ್ಲಿ ತುಂಬ ಇಂಟ್ರೆಸ್ಟ್. ನಮ್ಮ ಅಜ್ಜಿ ಜೊತೆ ಕಾಡಲ್ಲಿ ಸುತ್ತೋದು, ದೊಡ್ಡಪ್ಪ ಅಪ್ಪ ಅವ್ರ ಜೊತೆ ಕಾಡಲ್ಲಿ ಸುತ್ತೋದು, ಬೇರುಗಳನ್ನು ತರೋದು, ಸೊಪ್ಪುಗಳನ್ನು ತರೋದು, ತುಂಬಾ ಪೇಷಂಟ್ಗಳು ಬರ್ತಾ ಇದ್ರು. ನಾನು ಅನ್ಕೋತೀನಿ ಇನ್ನೂ ಕೂಡ ನಮ್ಮ ಹಳ್ಳಿಯಲ್ಲಿ ಇನ್ನೂ ಅದೇ ಕೂಡ ಮುಂದುವರ್ಕೊಂಡಿದೆ. ಇವಾಗ ಜ್ವರ ಬಂದ ತಕ್ಷಣ ಖಂಡಿತ ಯಾರೂ ಡಾಕ್ಟರ್ ಹತ್ರ ಹೋಗಲ್ಲ, ಏನು ಮನೆ ಮದ್ದುಗಳನ್ನ ಮಾಡ್ಕೋಬಹುದು ಅದನ್ನ ಮೊದಲು ಮಾಡ್ಕೋತಾರೆ.
ಹ್ಮ್ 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 ಆ ಆಕ್ಚುಲಿ ಕೊರೋನಾ ಬಂದ ಮೇಲಿಂದ ಅಂತೂ ಈ ಮನೆ ಮದ್ದನ್ನೋದು ತುಂಬಾನೇ ಫೇಮಸ್ ಆಗೋಯ್ತು.
ಇನ್ನೂ ಅದು ನಿಜ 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 ನಿಜ, ತುಂಬ ತುಂಬ ಫೇಮಸ್ ಆಯಿತು.
ಹೌದು. ಹ್ಮ್.
ಇವತ್ತಿಗೂ ಕೂಡ ನಮ್ಮಲ್ಲಿ ಕಷಾಯಗಳು, ಒಂದು ಗ್ಯಾಸ್ಟ್ರಿಕ್ ಆಗಿದೆ ಅಂದ ತಕ್ಷಣ ಇಲ್ಲಿ ಪ್ಯಾಂಟಾಪ್ ತಗೋತಾರೆ ಇಲ್ಲಿ ಸಿಟಿಯವರು. ಬಟ್ ನಮ್ಮಲ್ಲಿ ಹಾಗೆ ಮಾಡಲ್ಲ. ನಮ್ಮಲ್ಲಿ ಓನ್ಲಿ ಅದನ್ನು ಜೀರಿಗೆ ಮತ್ತು ಶುಂಠಿಯನ್ನು ಹಾಕಿ ಕಷಾಯ ಮಾಡಿ ಎರಡನ್ನೇ ಲಿಂಬು ಹಾಕೊಂಡು ಕುಡಿತಾರೆ. ಸೊ ಇದೇ ನಮ್ಮ ಮನೆ ಮದ್ದುಗಳು. ಅದೇ ಥರ ಚಿಕ್ಕ ವಯಸ್ಸಿಂದನೂ ಅದೇ ಫೀಲ್ಡಲ್ಲಿ ಇರೋದ್ರಿಂದ ನನಗೆ ಈ ಫೀಲ್ಡಲ್ಲೇ ನಾನು ಮುಂದುವರಿಬೇಕು, ಯಾರಿಗಾದರೂ ನನ್ನಿಂದ ಏನಾದರೂ ಒಂದು ಹೆಲ್ಪ್ ಆಗಬೇಕು, ಒಂದು ಸೇವೆಯನ್ನು ಮಾಡಬೇಕು ಅನ್ನೋ ಒಂದು ತುಡಿತ ನನ್ನಲ್ಲಿ ಚಿಕ್ಕ ವಯಸ್ಸಿಂದನೂ ಕೂಡ ಇತ್ತು.
ಹ್ಮ್ ಹ್ಮ್. ಇದು ಆರೋಗ್ಯದ ದೃಷ್ಟಿಯಿಂದ ಈ ಒಂದು ಮಾತು ಖಂಡಿತವಾಗ್ಲೂ ನಿಜ. ಮುಂಚೆಯಿಂದ ಆ ವಾತಾವರಣದಲ್ಲಿ ನೀವು ಬೆಳೆದು ಬಂದ್ರಿ, ಅದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ಹೇಳಿ ಮುಂದುವರ್ಸ್ಕೊಂಡು ಬರ್ತಾ ಇದ್ದೀರಿ ಇವತ್ತಿಗೂ. ಹಾಗೆ ನಿಮ್ಮ ಆರೋಗ್ಯವನ್ನು ಕೂಡ ಕಾಪಾಡಿಕೊಂಡು ಬಂದಿದ್ದೀರಾ, ಆರೋಗ್ಯದ ಜೊತೆಗೆ ನಿಮ್ಮ ಸೌಂದರ್ಯವನ್ನು ಕೂಡ ಕಾಪಾಡ್ಕೊಂಡಿದ್ದೀರಾ. ಇವಾಗ ನೀವು ಮೈಸೂರಿಗೆ ಹೇಗ್ ಬಂದ್ರಿ? ಅಂಡ್ ಇದು ಥೆರಪಿ ನೀವು ಕಂಟಿನ್ಯೂ ಮಾಡಬೇಕಾದ್ರೆ ಮಧ್ಯದಲ್ಲಿ ಏನಾದರೂ ಸಮಸ್ಯೆ ಆಗಿದ್ದಿತ್ತಾ? ಸೊ ಉದ್ಯಮ ಅಂತ ಅಂದಮೇಲೆ ಏರುಪೇರುಗಳಿರುತ್ತೆ, ಸಹಾಯನೇ ಆಗಿದ್ರೂ ಕೂಡ ಒಂದಷ್ಟು ಕಷ್ಟ ನಷ್ಟಗಳು ಅನುಭವಿಸೇ ಇರ್ತೀವಿ ದಾರಿಯಲ್ಲಿ. ಸೊ ಆ ಒಂದು ಹಾದಿಯ ಬಗ್ಗೆ ನಮಗೆ ತಿಳಿಸ್ಕೊಡ್ಬೋದಾ?
ಖಂಡಿತ ಖಂಡಿತ. ನಾನು ಅಲ್ಲಿಂದ ನಮ್ಮ ಮದುವೆ ಮಾಡಿಕೊಂಡು ಇನ್ನೊಂದು ಹಳ್ಳಿಗೆ ನಾನು ಶಿಫ್ಟ್ ಆದೆ. ಸೊ ಅಲ್ಲೂ ಕೂಡ ಜಾಯಿಂಟ್ ಫ್ಯಾಮಿಲಿ, ನಮ್ಮ ಅಮ್ಮನ ಮನೇಲೂ ಕೂಡ ಜಾಯಿಂಟ್ ಫ್ಯಾಮಿಲಿನೇ ಇತ್ತು. ನನಗೆ ಅದರಲ್ಲಿ ತುಂಬ ಏನು ವ್ಯತ್ಯಾಸ ಆಗಿಲ್ಲ. ಆದರೆ ಜಾಯಿಂಟ್ ಫ್ಯಾಮಿಲಿ ಅಂದವಾಗ ಅಲ್ಲಿಯ ವಾತಾವರಣಗಳು ಒಂದಷ್ಟು ಚೇಂಜ್ ಇರುತ್ತೆ.
ಹ್ಮ್ ಹ್ಮ್.
ಅದಕ್ಕಿಂತ ಹೆಚ್ಚಾಗಿ ನಾವೊಂದು ಹೇಳಬೇಕು ಅಂದರೆ, ನನಗೆ ಚಿಕ್ಕ ವಯಸ್ಸಲ್ಲಿ ಅಂದರೆ 15 ಇಯರ್, 15ನೇ ವರ್ಷದಲ್ಲಿ ಮದುವೆ ಆಯಿತು. ಇನ್ನೂ ಬದುಕಿನ ಬಗ್ಗೆ ಯಾವುದೇ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳುವುದೇ ಇರುವಂಥ ವಯಸ್ಸಲ್ಲಿ ನನಗೆ ಮದುವೆ ಆಯಿತು.
ಹ್ಮ್ ಹ್ಮ್.
ಸೊ ಆಮೇಲೆ ಇದು ಬೆಳೆದೆ, ದೊಡ್ಡವರಾದೆ. ಬಟ್ ನಮ್ಮ ಹಸ್ಬೆಂಡ್ ಮನೆಯಲ್ಲಿ ತುಂಬ ಒಳ್ಳೆಯ ವಾತಾವರಣ ಇತ್ತು. ನನಗೆ ಏನು ಮುಂದೆ ಓದೋಕ್ಕಿರ್ಬೋದು, ನಾ ಏನೇ ಮಾಡೋದಕ್ಕೂ ಕೂಡ ತುಂಬ ಎಲ್ಲರೂ ಎನ್ಕರೇಜ್ ಮಾಡಿದರು. ಅಲ್ಲಿ ಒಂದಷ್ಟು ನಾನು ತುಂಬ ಕಲಿತೆ. ಕಲಿತ ಮೇಲೆ ಒಬ್ಬಳು ಮಗಳು ಹುಟ್ಟಿದ್ಲು ನನಗೆ. ಸೊ ನನ್ನ ಮನೆಯಲ್ಲಿ ನಾನು ನನ್ನನ್ನು ಮರೆತು, ನಾನು ಏನು ಆಗಬೇಕು ಅಂದ್ಕೊಂಡಿದ್ನೋ ಅದನ್ನು ಮರೆತು ನನ್ನ ಫ್ಯಾಮಿಲಿಯಲ್ಲಿ ಫುಲ್ ನಾನು ಮುಳುಗೋಗ್ಬಿಟ್ಟೆ. ಒಂದು 22 ಇಯರ್ಸ್ ಮದುವೆ ಹಾಕ್ಕೊಂಡು.
ಹ್ಮ್ ಹ್ಮ್.
ಸೊ ಆಮೇಲೆ ನನಗೆ ಮುಂದೆ ಏನು ಮಾಡಬೇಕು, ಏನಾದರೂ ಒಂದು ಮಾಡಬೇಕು, ನನ್ನದೇ ಆದಂಥ ಐಡೆಂಟಿಟಿ ನನಗೆ ಬೇಕು ಅನ್ನೋಕ್ಕೆ ಸ್ಟಾರ್ಟ್ ಆಯಿತು. ಅವಾಗ ಏನು ಮಾಡಬೇಕು, ಎಲ್ಲರೂ ಅವಾಗ ಹೇಳೋರು ಮೈಸೂರು ಹೀಗಿದೆ ಅಂತ, ಬೆಂಗಳೂರು ತುಂಬ ಜನಸಂಖ್ಯೆ ಇದೆ, ಅಲ್ಲಿ ಕಷ್ಟ ಬದುಕೋದು ಅಂತ. ಆವಾಗ ನಾನು ಮೈಸೂರನ್ನು ಚೂಸ್ ಮಾಡಿಕೊಂಡೆ.
ಓಕೆ.
ಮತ್ತು ಆಯುರ್ವೇದ ಬಗ್ಗೆ ಮೈಸೂರಿನಲ್ಲಿ ಇರುವಂಥ ಒಲವು, ಅಲ್ಲಿ ಇರುವಂಥ ಒಂದು ಅವಕಾಶಗಳು ಇನ್ನು ಬೇರೆ ಎಲ್ಲೂ ಇಲ್ಲ. ಅಷ್ಟೊಂದು ಮೈಸೂರಲ್ಲಿ ಇರುವಷ್ಟು ಆಯುರ್ವೇದಿಕ್ ಸೆಂಟರ್ಗಳಿರ್ಬೋದು, ಆಯುರ್ವೇದಿಕ್ ಹಾಸ್ಪಿಟ್ಲ್ಗಳಿರ್ಬೋದು, ಮೈಸೂರಲ್ಲಿ ಇರುವಷ್ಟು ಇನ್ನೆಲ್ಲೂ ಇಲ್ಲ. ಆವಾಗ ನಾನು ಮೈಸೂರನ್ನು ಚೂಸ್ ಮಾಡಿಕೊಂಡು ನಾನು ನನ್ನ ಹಸ್ಬೆಂಡ್ ಮೈಸೂರಿಗೆ ಶಿಫ್ಟ್ ಆದ್ವಿ. 15 ಇಯರ್ಸ್ ಇವಾಗ ನಾನು ಮೈಸೂರಿಗೆ ಬಂದು. ಆವಾಗ ಮೊದಲು ನಾನು ಸ್ವಾಮಿ ವಿವೇಕಾನಂದ ಸರ್ಗೂರಲ್ಲಿ ಫಸ್ಟ್ ನಾನು ಕೆಲ್ಸಕ್ಕೆ ಸೇರಿಕೊಂಡೆ. ಅಲ್ಲಿ ಒಂದು 4-5 ಇಯರ್ಸ್ ಕೆಲಸ ಮಾಡಿದೆ. ಆಮೇಲೆ ಮೈಸೂರಿಗೆ ಶಿಫ್ಟ್ ಆದೆ. ಆಮೇಲೆ ಅಲ್ಲಿ ಕೆಲಸ ಮಾಡಾದ್ಮೇಲೆ ನನಗೆ ಮತ್ತೆ ಶುರುವಾಯಿತು, ನಾ ಏನೇನು ಮಾಡ್ಬೋದು ಅನ್ನೋದು ಏನಿ ನನ್ನಲ್ಲಿ ಒಂದು ತುಡಿತ ಇತ್ತೋ ಅಥವಾ ಕನಸುಗಳಿತ್ತೋ, ಅದು ಬರೀ ಆಯುರ್ವೇದಿಕ್ ಥೆರಪಿಸ್ಟೋ, ಆಯುರ್ವೇದಿಕ್ ಟ್ರೀಟ್ಮೆಂಟ್ ಕೊಡುವಂಥದ್ದು ಅಥವಾ ಪೇಷಂಟ್ ನೋಡಿ ಇಷ್ಟಕ್ಕೆ ನಂದು ಸೀಮಿತ ಆಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ನಾನು ಅಲ್ಲಿಂದ ರಿಸೈನ್ ಮಾಡಿಬಿಟ್ಟು ನನ್ನ ಸ್ವಂತ ಹೋಮ್ ಸರ್ವಿಸನ್ನು ಸ್ಟಾರ್ಟ್ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ನನಗೆ ಅನ್ಸೋಕೆ ಶುರುವಾಗಿದೆ ಏನು ಅಂತ ಅಂದರೆ, ಒಬ್ಬರೇ ಲೇಡಿ ಇರ್ತಾರೆ ಅಥವಾ ತುಂಬ ವಯಸ್ಸಾದಂಥ ಒಂದು ಗಂಡ ಹೆಂಡತಿ ಇರ್ತಾರೆ, ಅವರಿಗೆ ಮನೆ ಈಚೆ ಬರೋಕ್ಕೆ ಆಗಲ್ಲ, ಯಾರ್ದೋ ಸಪೋರ್ಟ್ ಇಲ್ಲ ಅಂತ ಅಂದರೆ ಅವರಿಗೆ ಹಾಸ್ಪಿಟ್ಲಿಗೆ ಬರೋಕ್ಕಾಗಲ್ಲ ಅವ್ರನ್ನ.
ಹ್ಮ್ ಹ್ಮ್
ಅಥವಾ ಇನ್ನೂ ಒಂದಿರುತ್ತೆ, ತುಂಬ ಬೆಡ್ ರಿಡನ್ ಆಗಿರ್ತಾರೆ, ಅವ್ರನ್ನೂ ಕೂಡ ಅವ್ರಿಗೆ ಬರೋಕ್ಕಾಗಲ್ಲ ಅವರಿಗೆ. ಬಟ್ ಥೆರಪಿಯ ಅವಶ್ಯಕತೆ ಇರುತ್ತೆ, ಇನ್ನೊಂದು ಸಾಂತ್ವನದ ಅವಶ್ಯಕತೆ ಇರುತ್ತೆ.
ಹೌದು.
ಅವರಿಗೆ ಅರ್ಧ ಗಂಟೆ ಯಾರ ಜೊತೆನಾದ್ರು ಅವರ ನೋವನ್ನ ಹಂಚಿಕೊಳ್ಳುವಂತ ಒಂದು ಮನೋಸ್ಥಿತಿ ಇರುತ್ತೆ.
ಹೌದು.
ಅದು ಹಾಸ್ಪಿಟ್ಲ್ಗಳಲ್ಲಿ ಆಗಲ್ಲ. ಆವಾಗ ನಾನು ಈ ಹೋಮ್ ಸರ್ವಿಸನ್ನು ಸ್ಟಾರ್ಟ್ ಮಾಡಿದೆ. ಹೋಮ್ ಸರ್ವಿಸ್ ಸ್ಟಾರ್ಟ್ ಮಾಡಿ ನಾವು ಇವಾಗ 8 ಇಯರ್ಸ್, 8 ವರ್ಷ ಆಯಿತು ನಾನು ಸ್ಟಾರ್ಟ್ ಮಾಡಿ.
ಹ್ಮ್.
8 ವರ್ಷದಲ್ಲಿ ಅದು ಎಷ್ಟು ಪೇಷಂಟ್ಗಳು ದುಃಖದಲ್ಲಿ ಇರೋದನ್ನ, ಎಷ್ಟು ನೋವಿನಲ್ಲಿ ಇರೋರನ್ನ, ಎಷ್ಟು ಕಷ್ಟದಲ್ಲಿ ಇರುವಂಥ ಪೇಷಂಟ್ ನೋಡಿದ್ದೀನಿ ಅಂದರೆ, ಪ್ರತಿಯೊಂದು ವಯಸ್ಸಾದಂಥ ಪೇಷಂಟಲ್ಲೂ ಕೂಡ ನನ್ನ ತಾಯಿಯನ್ನು ನೋಡ್ತೀನಿ, ನನ್ನ ತಂದೆಯನ್ನು ನೋಡ್ತೀನಿ, ನನ್ನ ಬಂಧು ಬಳಗವನ್ನು ನೋಡ್ತೀನಿ. ಯಾಕೆ ಅಂತ ಅಂದರೆ ನಮ್ಮಮ್ಮನೆ ಲೋನ್ಲಿ ಆಗಿದ್ರೆ ಅವ್ರು ಪಡೋ ಕಷ್ಟ ಹೇಗಿರುತ್ತೆ ಅನ್ನೋ ಒಂದು ಇದರಿಂದ ನಾನು ಪ್ರತಿಯೊಂದು ಪೇಷಂಟನ್ನು ಅಟೆಂಡ್ ಮಾಡ್ತೀನಿ.
ಅಂದ್ರೆ ಈ ನೀವು ಟ್ರೀಟ್ಮೆಂಟ್ ಕೊಡೋದಕ್ಕೆ ಹೋಗೋದಾ ಅಥವಾ ಬರೀ ಅವ್ರ ಹತ್ರ ಅರ್ಧ ಗಂಟೆ ಮಾತಾಡೋದಕ್ಕೆ ಅಂತಾನೆ ಹೋಗೋದಾ ಇದು?
ಖಂಡಿತ ಇದನ್ನ ಹೇಳಲೇಬೇಕು. ಎಲ್ಲರಿಗೂ ಟ್ರೀಟ್ಮೆಂಟಿನ ಅವಶ್ಯಕತೆ ಇರಲ್ಲ, ಅವರಿಗೆ ಒಂದು ಜೊತೆ ಬೇಕಾಗುತ್ತೆ, ಅವರ ಕಷ್ಟವನ್ನು ಹಂಚ್ಕೊಳ್ಳೋಕೆ ಒಬ್ರು ಬೇಕಾಗುತ್ತೆ, ಅವರ ಅಥವಾ ಅವರ ಖುಷಿಯನ್ನು ಕೇಳೋಕೆ ಒಬ್ರು ಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅವ್ರು ಏನೋ ಖುಷಿಯಾಗಿರುತ್ತೆ, ಅದನ್ನ ಯಾರ ಹತ್ರ ಹೇಳ್ಕೊತಾರೆ, ಹೇಳ್ಕೊಳ್ಳೋಕೆ ಒಬ್ರು ಬೇಕಾಗುತ್ತೆ.
ಹ್ಮ್ ಹ್ಮ್
ಸೊ ಅವರ ಖುಷಿಯಲ್ಲಿ, ಅವರ ಸಂತೋಷದಲ್ಲಿ, ಅವರ ದುಃಖದಲ್ಲಿ ನಾನೊಂದು ಪಾಲಾಗ್ತೀನಿ, ನಾನು ಅದನ್ನ ಕೇಳಿಸ್ಕೋತೀನಿ ಅಂದ್ರೆ ಅವರ ದೃಷ್ಟಿಯಲ್ಲಿ ನಾನು ಒಂಥರ ನನ್ನ ದೇವ್ರ ತರ ನೋಡ್ತಾರೆ ಅವರು, ಆತ್ಮೀಯ ಗೆಳತಿ ತರ ನೋಡ್ತಾರೆ.
ಹ್ಮ್ ಹ್ಮ್
ಅದು ನಂಗೆ ತುಂಬಾ ಇಷ್ಟ ಆಗುತ್ತೆ.
ಹ್ಮ್ ಹ್ಮ್
ಬರೇ ದುಡ್ಡೇ ಜೀವನ ಅಲ್ಲ ನನ್ನ ಪ್ರಕಾರ, ನಮ್ಮ ಮನಸ್ಸಿಗೆ ಖುಷಿ ಕೊಡುವಂತ ಕೆಲಸವನ್ನು ಮಾಡೋದಿದೆಯಲ್ಲ, ಅದು ಕೂಡ ತುಂಬಾ ತುಂಬಾ ಒಳ್ಳೆಯದು. ಬದುಕೋಕ್ ದುಡ್ಡು ಬೇಕೇ ಬೇಕು ಅಲ್ವಾ?
ಹೌದು.
ಸೊ ಅದ್ರ ಜೊತೆಯಲ್ಲಿ ನಾನು ಹೋಮ್ ಮೇಡ್ ಕಾಂಡಿಮೆಂಟ್ಸ್ ಅನ್ನ ಸ್ಟಾರ್ಟ್ ಮಾಡಿದೆ. ಎಲ್ಲಿಂದ ಅಂದ್ರೆ ಕೊರೋನಾ ಬಂದವಾಗ 2 ವರ್ಷ ನಾನು ಯಾವ ಥೆರಪಿಯನ್ನು ಕೂಡ ಮಾಡಿಲ್ಲ, ಯಾವ ಪೇಷಂಟನ್ನು ಕೂಡ ಅಟೆಂಡ್ ಮಾಡಿಲ್ಲ, ಯಾರ ಮನೆಗೂ ನಾನು ಹೋಗೋಂಗಿಲ್ಲ, ಅವರು ನನ್ನ ಹತ್ರ ಬರೋಂಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಈ ಒಂದು ಪರಿಸ್ಥಿತಿಯಲ್ಲಿ ಬದುಕೋಕೆ ಏನಾದರೂ ಬೇಕೇ ಬೇಕು ನನಗೆ ಅನ್ನುವ ಒಂದು ಪರಿಸ್ಥಿತಿಯಲ್ಲಿ ನಾನು home made condiments, Hegde condiments ಅಂತ ಹೇಳಿ ಒಂದು ಕಾಂಡಿಮೆಂಟ್ಸ್ ಅನ್ನ ಸ್ಟಾರ್ಟ್ ಮಾಡಿದೆ.
ಹೌದು ಹೌದು.
ಅದ್ರ ಜೊತೆಯಲ್ಲಿ ಇನ್ನೂ ಒಂದು ಹೇಳಬೇಕು ಅಂತ ಅಂದ್ರೆ, ಇವಾಗ ನಾವು ಹೊಸದಾಗಿ ಒಂದು ಸ್ಟಾರ್ಟ್ ಮಾಡ್ಕೊಂಡಿರೋದು ಅಂದ್ರೆ, ವಯಸ್ಸಾದವ್ರು ಯಾರೋ ಒಬ್ರು ಇರ್ತಾರೆ, ಬೆಡ್ ರಿಡನ್ ಇರ್ತಾರೆ, ಅವರಿಗೆ ಹೇರ್ ಕಟ್ ಅವಶ್ಯಕತೆ ಇರುತ್ತೆ, ನೇಲ್ ಕಟ್ ಅವಶ್ಯಕತೆ ಇರುತ್ತೆ.
ಹ್ಮ್ ಹೌದು.
ನೇಲ್ ಕಟ್ ಮಾಡಬೇಕು.
ಹ್ಮ್.
ಅದು ಎಲ್ಲರಿಗೂ ಮಾಡೋಕ್ಕೆ ಆಗಲ್ಲ. ಅವ್ರು ನೇಲ್ ಕಟ್ ಮಾಡೋಕ್ಕೆ ಎಲ್ಲರಿಗೂ, ಯಾಕೆಂದರೆ ಒಂದು ಸರ್ಟನ್ ಒಂದು ಏಜ್ ಆದಮೇಲೆ ನೇಲ್ ಶೇಪ್ ಹೊರಟೋಗುತ್ತೆ, ತುಂಬ ಹಾರ್ಡ್ ಆಗುತ್ತೆ.
ಹೌದು. ಹೌದು.
ಸೊ ಅದ್ರ ಕಟ್ ಮಾಡೋಕ್ಕೆ ಆ ನೇಲ್ ಕಟ್ರ್ಗಳು ಬೇರೆ ಬರುತ್ತೆ. ಸೊ ಈ ಥರದವ್ರನ್ನ ನಾನು ಹುಡುಕಿ ಮನೆಗೆ ಹೋಗಿ ಹೇರ್ ಕಟ್ ಮಾಡೋದು. ನಾನು ಒಬ್ಬ ಬ್ಯೂಟಿಷಿಯನ್ ಆಗಿ ಅಲ್ಲಿಗೆ ಹೋಗಲ್ಲ, ಅಲ್ಲಿ ಅವರಿಗೆ ನನ್ನ ಅವಶ್ಯಕತೆ ಇರುತ್ತೆ ಅಂತ ಹೇಳಿ ಅಲ್ಲಿ ಹೋಗಿ ಅವರಿಗೆ ಹೇರ್ ಕಟ್ ಮಾಡೋದಿರ್ಬೋದು, ನೇಲ್ ಕಟ್ ಮಾಡೋದನ್ನು ಇರ್ಬೋದು. ಇನ್ನೂ ಹೆಣ್ಣು ಮಕ್ಕಳಿಗೆ ಹೇಗೆ ಅಂತ ಅಂದರೆ, ರೀಸೆಂಟಾಗಿ ಅಲ್ಲ, ಒಂದು 4-5 ಮಂತಿಂದ ಒಂದು ಪೇಷಂಟ್ ಅಟೆಂಡ್ ಮಾಡ್ತಾ ಇದ್ದೀನಿ. ಅವರಿಗೆ 93 ಏಜು, ಬಟ್ ವೆರಿ ಹೆಲ್ದಿ, ತುಂಬ ಓಡಾಡ್ಕೊಂಡಿದ್ದಾರೆ.
ಹ್ಮ್. ಹ್ಮ್.
ಆದರೆ ಬಗ್ಗಿ ನೇಲ್ ಕಟ್ ಮಾಡ್ಕೊ ಅಂತ ಸ್ಥಿತಿಯಲ್ಲಿ ಅವರು ಇಲ್ಲ.
ಹಾ, ಹಾ.
ಅವರಿಗೆ ಹೋದವಾಗ ನಾನು ಕೇಳಿದೆ, ವೆರಿ ಆ್ಯಕ್ಟಿವ್, ತುಂಬ ನೀಟಾಗಿ ರೆಡಿಯಾಗಿ ಕೂತ್ಕೊಂಡಿರ್ತಾರೆ, ಫುಲ್ ಲಿಪ್ಸ್ಟಿಕ್ ಹಾಕ್ಕೊಂಡು.
ಹ್ಮ್.
ಅವ್ರು ನೋಡದೆ ನಮಗೆ ತುಂಬ ಖುಷಿಯಾಗುತ್ತೆ, ಓ ಈ ಏಜಲ್ಲಿ ಇವ್ರು ಹೀಗಿದಾರಲ್ಲ ಅಂತ.
ಓಕೆ.
ಅವರಿಗೆ ಒಂದಿನ ನೇಲ್ ಕಟ್ ಮಾಡಿದಾಗ ಕೇಳಿದೆ, ನಿಮಗೆ ನೇಲ್ ಪಾಲಿಶ್ ಹಾಕ್ಕೊಡ್ಲಾ ಅಂತ. ಅವರಿಗೆ ಅದೆಷ್ಟು ಖುಷಿ ಆಯಿತು ಅಂದರೆ, ಹೋ ಹಾಕೊಡಮ್ಮ ಅಂತ ಆದರು.
<laughs>
ನೆಕ್ಸ್ಟ್ ಅವ್ರು ನೇಲ್ ಕಟ್ ಮಾಡುವಾಗ ನಾನು ನೇಲ್ ಪಾಲಿಶ್ ನೆನಪಿಂದ ತಗೊಂಡೋಗಿ ಅವರಿಗೆ ನೇಲ್ ಪಾಲಿಶ್ ಹಾಕೊಟ್ಟೆ. She is very happy. ಅವ್ರಿಗೆ ಎಷ್ಟು ಖುಷಿ ಆಯಿತು ಅಂತ ಅಂದರೆ, ಅವ್ರು ಹಾಗೆ ನನ್ನನ್ನು ಹಗ್ ಮಾಡಿಬಿಟ್ರು, ಅಷ್ಟು ಖುಷಿ ಆಯಿತು. ಹೆಣ್ಮಕ್ಳಿಗೆ ಎಷ್ಟೇ ಏಜ್ ಆದರೂ ತಾನು ಚಂದ ಕಾಣಬೇಕು, ನನ್ನ ಬ್ಯೂಟಿ ಇನ್ನೂ ಚೆನ್ನಾಗಿರ್ಬೇಕು ಅನ್ನೋ ಒಂದು ಫೀಲಿಂಗ್ ಇದೆಯಲ್ಲ, ಅದು ಆರೋಗ್ಯವಾಗಿರೋಕೆ ನಂಬರ್ 1 ಮೆಡಿಸಿನ್ ಅದು.
ಖಂಡಿತವಾಗ್ಲೂ ಸುಧಾ ಅವರೇ. <laughs> ನಿಮ್ಮ ಹತ್ರ ಮಾತಾಡ್ತಾ, ನಿಮ್ಮ ಮಾತನ್ನ ಕೇಳ್ತಾ ಕೇಳ್ತಾ ನನಗೆ ಮಧ್ಯದಲ್ಲಿ ಮಾತಾಡಬೇಕು ಅಂತಾನೆ ಅನ್ನಿಸ್ತಿಲ್ಲ. ಅಷ್ಟು ಅರ್ಥಪೂರ್ಣವಾಗಿ ಒಂದಷ್ಟು ವಿಚಾರಗಳನ್ನ ನೀವು ಹೇಳ್ತಿದ್ದೀರಿ. ಆದ್ರೂ ಕೂಡ ಈ ಒಂದು ಪ್ರಶ್ನೆ ಕೇಳಬೇಕು ಅಂತ ಅನ್ನಿಸ್ತಾ ಇದೆ.
ಖಂಡಿತ
ನಾನಾಗ್ಲೇ ಹೇಳ್ದ ಹಾಗೆ ಏರುಪೇರುಗಳು, ಕಷ್ಟ ನಷ್ಟಗಳಿದ್ದೇ ಇರುತ್ತೆ.
ಖಂಡಿತ
ನೀವು ಉದ್ಯಮ ಮಾಡಿದ್ರಿ, ಈ ತರ ಸೇವೆಯನ್ನ ಮಾಡ್ತಾ ಇದ್ದೀರಾ, ಉದ್ಯಮವನ್ನು ಮಾಡ್ತಾ ಇದ್ದೀರಾ, ಸೇವೆಯನ್ನು ಕೂಡ ಮಾಡ್ತಾ ಇದ್ದೀರಾ, ನಿಮ್ಮ ಇಷ್ಟದ ಕೆಲಸವನ್ನ ನೀವು ಮಾಡ್ತಾ ಇದ್ದೀರಾ ಒಟ್ಟಲ್ಲಿ.
ನಿಜ,
ಅಂಡ್ ನಿಮ್ಮ ಇಷ್ಟದ ಹಾಗೆ ಜೀವನವನ್ನ ನಡೆಸ್ತಿದ್ದೀರಾ ಎಲ್ಲಕ್ಕಿಂತ ಹೆಚ್ಚಾಗಿ.
ಖಂಡಿತ ಖಂಡಿತ ಹೌದು.
ಸೊ ಇವತ್ತು ನೀವು ಈ ಹಂತಕ್ಕೆ ಬರಬೇಕು ಅಂತ ಅಂದ್ರೆ ನಿಮ್ಮ ಸಣ್ಣ ವಯಸ್ಸಿನಲ್ಲಿ ಏನೆಲ್ಲ ಕಷ್ಟಗಳನ್ನ ಅನುಭವಿಸಿದ್ರಿ ಅಂತ, ಸವಾಲುಗಳನ್ನ ಎದುರಿಸಿದ್ರಿ, ತೊಂದರೆಗಳಾಗಿತ್ತು ಅಂತ?
ತುಂಬ ಸವಾಲುಗಳನ್ನು ಎದುರಿಸಿದ್ದೀನಿ. ನಾನೇನು ಅನ್ನೋದು ಪ್ರೂವ್ ಮಾಡ್ಕೋಬೇಕು ಆ ಒಂದು ತುಡಿತಾ ಇತ್ತಲ್ಲ, ಅದರಲ್ಲಿ ನಾನು ತುಂಬ ಹೊಡೆತಗಳನ್ನು ಕಂಡಿದ್ದೀನಿ, ತುಂಬ ಅವಮಾನವನ್ನು ಅನುಭವಿಸಿದ್ದೀನಿ, ತುಂಬ ಮಾತುಗಳನ್ನು ಕೇಳಿದ್ದೀನಿ. ಬಟ್ ನನಗೆ ತುಂಬ ಆತ್ಮೀಯರಾದಂಥ ಒಬ್ಬರೇ ಒಬ್ಬರು ಹೇಳಿದ್ದು ಒಂದೇ ಒಂದು ಮಾತು. ಮತ್ತು ಇನ್ನೊಂದು ಇನ್ಫೀರಿಯಾರಿಟಿ ಇತ್ತು ನನಗೆ, ನಾನು ತುಂಬ ಓದಿಲ್ಲ, ನನಗೆ ಇಂಗ್ಲೀಷಲ್ಲಿ ಮಾತಾಡೋಕ್ಕೆ ಬರ್ತಿಲ್ಲ ಅನ್ನೋದು ನನಗೆ ಜನರ ಮಧ್ಯದಲ್ಲಿ ಹೋಗಿ ಮಾತಾಡೋಕ್ಕೆ ಅದೊಂದು ನನಗೆ ತುಂಬ ಭಯ.
ಹ್ಮ್ ಹ್ಮ್.
ನನಗೆ ತುಂಬ ಇಂಗ್ಲೀಷಲ್ಲಿ ಮಾತಾಡೋಕ್ಕೆ ಬರಲ್ಲ ಅಂದರೆ ಅದೊಂದೇ ನನಗೆ ತುಂಬ ನನ್ನ ಜೀವನದಲ್ಲಿ ಕಾಡ್ತಾ ಇರುವಂಥ ಒಂದೇ ಒಂದು ಅಂದ್ರೆ ಅದೇ ಆಗಿತ್ತು. ಅದರ್ವೈಸ್ ನನಗೆ ಮೈಕ್ ಸಿಕ್ಕಿದ್ರೆ ಗಂಟೆಗಟ್ಟಲೆ ಮಾತಾಡ್ತೀನಿ. ಅದೊಂದೇ ಒಂದು ನನ್ನಲ್ಲಿರುವಂಥ ಒಂದು ಕೊರತೆನೋ ಭಯನೋ ನನಗೆ ಗೊತ್ತಿಲ್ಲ. ಬಟ್ ನನಗೆ ಬೇಕಾಗಿರುವಂಥ ಒಬ್ಬರೇ ಒಬ್ಬರು ಆತ್ಮೀಯರು ನನಗೆ ಒಂದಿನ ಒಂದು ಹೇಳಿದ ಮಾತಂದರೆ, ಬದುಕೋದಕ್ಕೆ ಇಂಗ್ಲೀಷ್ ಬೇಡ, ಸ್ಪಷ್ಟವಾಗಿ ಸುಂದರವಾಗಿ ಕನ್ನಡವನ್ನು ನೀನು ಮಾತಾಡ್ತೀಯ ಅಂತ ಅಂದಮೇಲೆ ನೀನು ಕರ್ನಾಟಕದಲ್ಲಿ ಇರೋದ್ರಿಂದ ಇಲ್ಲಿ ಎಲ್ಲರಿಗೂ ಕನ್ನಡ ಬರುತ್ತೆ, ಆರಾಮಾಗಿ ಬದುಕು, ನೋ ಪ್ರಾಬ್ಲಮ್. ಏನು ಯಾವತ್ತೂ ಇದು ನನಗೆ ಬೇಕು, ಇದು ನನಗೆ ಆಗಬೇಕು ಅಂತ ಕಾನ್ಫಿಡೆನ್ಸ್ ಇದೆ ಅಂತ ಅಂದರೆ ನೀನು ಎಲ್ಲಿ ಬೇಕಾದರೂ ಬದುಕ್ಬೋದು. ಬರೀ ಕರ್ನಾಟಕದಲ್ಲಿ ಒಂದೇ ಅಲ್ಲ, ಇಡೀ ಪ್ರಪಂಚದಲ್ಲಿ ಕೂಡ ನೀನು ಬದುಕ್ಬೋದು. ಯಾಕೆ ಅಂದರೆ ಭಾಷೆಗಳು ಯಾರು ಹುಟ್ಟಾ ಹುಟ್ಟಾ ಕಲಿಯಲ್ಲ, ಬೆಳೀತಾ ಬೆಳೀತಾ ಕಲಿತಾರೆ. ಹಾಗೆ ನಾನು ಕೂಡ ಒಂದಷ್ಟು ಭಾಷೆಗಳನ್ನು ಕಲಿತೆ. ಇವಾಗ ನನಗೆ ಕಾನ್ಫಿಡೆನ್ಸ್ ಎಷ್ಟು ಬಂದಿದೆ ಅಂತ ಅಂದರೆ ನಾನು ಎಲ್ಲಿ ಹೋಗಿ ಬೇಕಾದರೂ ಬದುಕ್ತೀನಿ ಅನ್ನುವಂಥ ಒಂದು ಕಾನ್ಫಿಡೆನ್ಸ್ ನನಗೆ ಇವತ್ತು ಬಂದಿದೆ.
ಖಂಡಿತವಾಗ್ಲೂ ಸುಧಾ ಅವರೇ, ಈ ಒಂದು ಮಾತು ನಾನು ಹೇಳಲೇಬೇಕು.
ಎಸ್,
ಅಂಡ್ ನೀವು ಹೇಳಿದ್ದು ಈ ಒಂದು ಟಾಪಿಕ್ ತುಂಬ ಒಳ್ಳೇದಾಯ್ತು ವಿಚಾರ. ಯಾಕೆ ಅಂದರೆ ಬಹಳಷ್ಟು ಜನಕ್ಕೆ ನಿಮ್ಮ ಹಾಗೇನೆ ತುಂಬ ಇನ್ಫೀರಿಯಾರಿಟಿ ಇವತ್ತಿಗೂ ಇದೆ. ಏನು ನನಗೆ ಇಂಗ್ಲೀಷ್ ಬರಲ್ಲ, ನಾನು ಯಾರ ಹತ್ರ ಹೆಂಗೆ ಮಾತಾಡೋದು. ಕೆಲವು ಎಷ್ಟೊಂದು ಜನಕ್ಕೆ ಪಾಪ ಇಂಗ್ಲೀಷು ಓದೋಕ್ಕೆ ಬರೆಯೋಕ್ಕೂ ಕರೆಕ್ಟಾಗಿ ಬರಲ್ಲ, ಕಲ್ತಿರ್ತಾರೆ, ಒಂದು ಸ್ವಲ್ಪ ಅಲ್ಲೊಂಚೂರು ಇಲ್ಲೊಂಚೂರು ಬರ್ತಾ ಇರುತ್ತೆ. ಆದರೆ ಸಂಪೂರ್ಣವಾಗಿ ಬರೆಯೋದಕ್ಕಾಗಲಿ ಓದೋದಕ್ಕಾಗಲಿ ಅಥವಾ ಮಾತನಾಡೋದಕ್ಕಾಗಲಿ ಬರದೇ ಇರೋದ್ರಿಂದ ಎಷ್ಟೋ ಜನ ಲೈಕ್ ಬಿಸ್ನೆಸ್ ಮಾಡೋದ್ರಿಂದನೇ ಹಿಂದೇಟ್ ಹಾಕ್ಬಿಟ್ಟಿದ್ದಾರೆ.
ನಿಜ ನಿಜ ನಿಜ,
ನೀವು ಸಾಕಷ್ಟು ಉದಾಹರಣೆಗಳನ್ನ ನೋಡಿರಬಹುದು. ಸೊ ಇಂಗ್ಲೀಷ್ ಬರಲ್ಲ ಅಥವಾ ಏನೋ ಒಂದೇ ಒಂದು ವಿಚಾರ ಗೊತ್ತಿಲ್ಲ ಅನ್ನೋ ಕಾರಣಕ್ಕಾಗಿರ್ಬೋದು, ಉದ್ಯಮ ಮಾಡೋದ್ರಿಂದ ಅಥವಾ ತಮ್ಮ ಇಷ್ಟದ ಕೆಲಸನ ಮಾಡೋದ್ರಿಂದ ಹಿಂದೇಟ್ ಹಾಕ್ಬಿಡ್ತಾರೆ. ಮಹಿಳೆಯರಾಗಿರ್ಬೋದು, ಪುರುಷರಾಗಿರ್ಬೋದು, ಯಾರು ಬೇಕಾರಾಗಿರ್ಬೋದು.
ಹೌದು,
ಆದರೆ ನಿಜವಾಗ್ಲೂ ನೀವಿವತ್ತು ಹೇಳಿದ ಮಾತು ನನಗೆ ಎಷ್ಟು ಖುಷಿ ಆಯಿತು ಅಂದರೆ, ಕೇಳಿಸ್ಕೊಳ್ತಾ ಇರುವಂತಹ ಸಾಕಷ್ಟು ಜನನೂ ಕೂಡ ಅವ್ರುಗಳಿಗೂ ಕೂಡ ನೀವಿವತ್ತು ಒಂದು ಇನ್ಸ್ಪಿರೇಷನ್ ಆಗಿ ಒಂದು ಮಾತು ಹೇಳಿದ್ರಿ. ಏನು ಬರಲಿಲ್ಲ ಅಂತ ಅಂದರೆ ಏನು, ನಾನು ಮಾಡ್ತೀನಿ, ನನಗೆ ಇಷ್ಟವಾಗಿದ್ದ ಕೆಲಸ ನಾನು ಮಾಡೇ ಮಾಡ್ತೀನಿ, ನನ್ನ ಭಾಷೆಯಲ್ಲೇ ಅರ್ಥ ಮಾಡಿಸ್ತೀನಿ, ಸಾಧ್ಯ ಆದರೆ ಕಲಿಯೋದಕ್ಕೆ ಪ್ರಯತ್ನ ಪಡ್ತೀನಿ, ಗೊತ್ತಿಲ್ಲದೆ ಇರೋದನ್ನ ಅಲ್ಲ.
ಖಂಡಿತ ನಿಜ. ನನ್ನ ಜೀವನದಲ್ಲಿ ಒಂದು ಘಟನೆ ನಾ ಹೇಳಲೇಬೇಕು.
ಹ್ಮ್
ಒಬ್ಬರು ಫಾರಿನರು ನನ್ನ ಕೋಡುಬಳೆಯನ್ನು ತಗೊಂಡ್ರು.
ಹ್ಮ್
ಆವಾಗ ನನಗೆ ಫುಲ್ ಇಂಗ್ಲೀಷ್ನಲ್ಲಿ ನನಗೆ ಅದನ್ನ ಎಕ್ಸ್ಪ್ಲೇಷನ್ ಮಾಡೋಕ್ಕೆ ಬರಲಿಲ್ಲ.
ಹ್ಮ್
ಅಂದರೆ ಪ್ರೈಸ್ ಹೇಳ್ದೆ, ಟೇಸ್ಟಿ ಅಂದೆ, ಬಟ್ ಉಳ್ದಿದ್ದನ್ನು ನನಗೆ ಹೇಳೋಕ್ಕೆ ಆಗಲಿಲ್ಲ. ಆವಾಗ ಏನು ಮಾಡಿದೆ, ಪ್ಯಾಕೆಟನ್ನು ಓಪನ್ ಮಾಡಿದೆ, ಮಾಡಿ ಒಂದು ನಾನು ತಿಂದೆ, ಹಿಂಗಂದೆ. ಆವಾಗ ಅವರಿಗೆ ಅರ್ಥ ಆಯಿತು, ಇದು ತುಂಬ ಚೆನ್ನಾಗಿದೆ ಅಂತ ಇವಳು ಹೇಳ್ತಿದ್ದಾಳೆ ಅಂತ. ಅವ್ರು ಎಷ್ಟು ಬೇಗ ಕನೆಕ್ಟ್ ಆದರು ಅಂತ ಅಂದರೆ ನನ್ನ ಹತ್ರ ಇರುವಂಥ ಎಲ್ಲ ಕೋಡುಬಳೆಯನ್ನು ಅವರು ಪರ್ಚೇಸ್ ಮಾಡಿದರು.
ಹಾಂ ಹಾಂ ಓಕೆ ಓಕೆ, ನೀವು ತಿಂದ್ಬಿಟ್ಟು ಸೂಪರ್ ಅಂತ ಕೈಯಲ್ಲಿ ಸನ್ನೆ ಮಾಡಿ ತೋರಿಸಿದ್ರಿ.
Yes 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 yes.
Okay.
So ಅವರಿಗೂ ಒಂದು ಕೊಟ್ಟೆ ಟೇಸ್ಟ್ ಮಾಡೋಕ್ಕೆ.
ಹಾಂ
ತಿಂದು ನೋಡಿ ಅವರು ಹಿಂಗಂದ್ರು, ಟೇಸ್ಟ್ ಚೆನ್ನಾಗಿದೆ ಅಂದರು.
ಹಾಂ
ಸೊ ನನ್ನಲ್ಲಿರುವಂಥ ಕೋಡುಬಳೆನ ಅವರು ಎಲ್ಲನೂ yes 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 yes.
ಓಕೆ, ನೀವಿಬ್ರು ಸನ್ನೆಲ್ಲೇ ಮಾತಾಡಕ್ ಶುರು ಮಾಡಿದ್ರಿ ಭಾಷೆ ಬರ್ದೇ ಇದ್ರಿಂದ. Okay.
So ಇವಾಗ ಇನ್ನೊಂದಷ್ಟು ಭಾಷೆಯಲ್ಲಿ ನಾನು ಇಂಪ್ರೂವ್ ಆಗಿದ್ದೀನಿ. ಅದಕ್ಕಿಂತ ಕಾನ್ಫಿಡೆನ್ಸ್ ಇದೆ ನನಗೆ ಇವಾಗ.
ಹ್ಮ್
ನನಗೆ ಭಾಷೆ ಬರದಿದ್ರು ನಾನು ಎಲ್ಲಿ ಬೇಕಾದ್ರೂ ಬದುಕ್ತೀನಿ ಅನ್ನುವಂಥ ಒಂದು ಕಾನ್ಫಿಡೆನ್ಸ್ ಇದೆಯಲ್ಲ, ಅದು ನೆಕ್ಸ್ಟ್ ಲೆವೆಲಲ್ಲಿ ಬದುಕೋಕೆ, ಖುಷಿಯಾಗಿ ಬದುಕೋದಕ್ಕೆ ಕಾನ್ಫಿಡೆನ್ಸ್ ತುಂಬ ಮುಖ್ಯ.
ಹ್ಮ್ ಹೌದು ಹೌದು.
ಇನ್ನೊಂದು ಫೈನಾನ್ಷಿಯಲ್. ಫೈನಾನ್ಷಿಯಲ್ ಯಾವ ಹೆಣ್ಣುಮಕ್ಕಳು ಸ್ಟ್ರಾಂಗ್ ಆಗಿರ್ತಾರೋ ಅವ್ರು ಯಾವತ್ತೂ ಖಂಡಿತವಾಗ್ಲೂ ಲೈಫಲ್ಲಿ ಮೇಲ್ ಬಂದೇ ಬರ್ತಾರೆ.
ಹ್ಮ್ ಹ್ಮ್
ಇನ್ನೊಂದು ಮನೆಯಲ್ಲಿ ಸಪೋರ್ಟ್ ಇರಬೇಕು ಇದಕ್ಕೆ.
ಹೌದು.
ಮನೆಯಲ್ಲಿ ಸಪೋರ್ಟ್ ಇಲ್ಲ ಅಂತ ಅಂದರೆ ನಾವು ಯಾವುದನ್ನು ಸಾಧಿಸೋಕ್ಕೆ ಸಾಧ್ಯನೇ ಇಲ್ಲ.
ಹೌದು.
ಇವತ್ತು ನಾನು ಇಂಟರ್ವ್ಯೂಗೆ ಬರ್ತಿದ್ದೀನಿ ಅಂತ ಅಂದವಾಗ ನನ್ನ ಮನೆಯಲ್ಲಿ ಸಪೋರ್ಟ್ ಇರಬೇಕು.
ಹ್ಮ್ ಹ್ಮ್
ಆಲ್ the best ಅಂತ ಹೇಳೋಕೆ ನನಗೆ ಮನೆಯಲ್ಲಿ ಇರಬೇಕು. ಇಲ್ಲಾಂದ್ರೆ ನಾನು ಇಲ್ಲಿ ಬಂದು ಖುಷಿ ಖುಷಿಯಾಗಿ ಮಾತಾಡೋಕ್ಕೆ ಸಾಧ್ಯನೇ ಇಲ್ಲ.
ಹೌದು ಹೌದು.
ಹೋಗು, ಚೆನ್ನಾಗಿ ಇಂಟರ್ವ್ಯೂ ಮಾಡ್ಕೊಂಬಾ ಅಂತ ಹೇಳೋಕ್ಕೆ ನನ್ನ ಹಿಂದೆ ನನ್ನ ಹಸ್ಬೆಂಡ್, ನನ್ನ ಫ್ಯಾಮಿಲಿ ಇದೆ.
ನನಗೆ ಆ ವಿಚಾರದಲ್ಲಿ ನಾನು ತುಂಬ ಲಕ್ಕಿ. ನಾನು ಏನೇ ಮಾಡಿದರೂ ನನಗೆ ಸಪೋರ್ಟಿವ್ ಆಗಿರುವಂಥ ನನ್ನ ಫ್ಯಾಮಿಲಿ ಇದೆ, ನನ್ನ ಹಸ್ಬೆಂಡ್, ನನ್ನ ಮಗಳು ಎಲ್ಲರೂ ಇದ್ದಾರೆ.
ಹ್ಮ್.
ಅದರಲ್ಲಿ ಆ ವಿಚಾರದಲ್ಲಿ ಇನ್ನೊಂದು ಮಾತಿಲ್ಲ ನನಗೆ.
ಹೌದು. ಈಗ ಭಾಷೆ ಬರ್ತಿರ್ಲಿಲ್ಲ ಅಂತ ಹೇಳಿ ಒಂದು ಇನ್ಫೀರಿಯಾರಿಟಿ ನಿಮಗಿತ್ತು. ಅದ್ ಬಿಟ್ರೆ ಬೇರೆ ಇನ್ಯಾವ ರೀತಿ ಸಮಸ್ಯೆಗಳಿತ್ತು?
ಇವಾಗ ನಾನು ಕೋಡ್ಬಳೆ ಪ್ರಿಪೇರ್ ಮಾಡ್ತೀನಿ, ನಂದೇನು ಶಾಪ್ ಇಲ್ಲ ಅಥವಾ ಎಲ್ಲಿ ಹೋಗಿ ಮಾರಾಟ ಮಾಡೋಕ್ಕೆ ಆಗಲ್ಲ, ಈ ರೋಡ್ ಸೈಡಲ್ಲಿ ನಿಂತು ನನಗೆ ಮಾರಾಟ ಮಾಡೋಕ್ಕೆ ಆಗಲ್ಲ.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಆವಾಗ ನಾನು ಏನು ಹೇಗೆ ಮಾಡಿ ಇವಾಗ ನನ್ನ ಕಾಂಡಿಮೆಂಟ್ಸನ್ನು ನಾನು ಸೇಲ್ ಮಾಡ್ಬೋದು ಅನ್ನೋದಕ್ಕೆ ನನಗೆ ತುಂಬ ತುಂಬ ಸವಾಲುಗಳಿತ್ತು.
ಹೌದು.
ಆವಾಗ ಎಲ್ಲಿ ನಾನು ಜಾಸ್ತಿ ಸೇಲ್ ಮಾಡ್ಬೋದು ಅಲ್ಲಿ ಹೋಗಿ ಟೀ ಅಂಗಡಿ, ಪುನೇರಿ ಟೀ ಅಂಗಡಿಗಳು ಅವ್ರನ್ನ ಕನ್ಸಲ್ಟ್ ಮಾಡಿ, ಸೊ ಅವರಿಗೆ ಜಾಸ್ತಿ ನನ್ನಲ್ಲಿ ಈಗ ಸೇಲ್ ಆಗ್ತಾ ಇರುವಂಥದ್ದನ್ನೇ ಒಂದು ತಿಂಗಳಿಗೆ ಪುನೇರಿ ಶಾಪಿಗೆ 600 ನಿಪ್ಪಟ್ಟನ್ನು ಕೊಡ್ತೀನಿ.
ಹ್ಮ್ ಹ್ಮ್.
ಸೊ ಅದೇ ಥರ ಇನ್ನು ಸುಮಾರು ಶಾಪ್ಗಳಿಗೆ ಕೊಡ್ತಾ ಇದ್ದೀನಿ.
ಹ್ಮ್.
ಸೊ ಇದು ಒಂದಷ್ಟು ಸವಾಲುಗಳು. ನಾನು ರೆಡಿ ಮಾಡೋದು ದೊಡ್ಡದಲ್ಲ, ರೆಡಿ ಮಾಡಿಬಿಡ್ಬೋದು, ಬಟ್ ಸೇಲ್ ಮಾಡೋದಿದೆಯಲ್ಲ ಅದು ತುಂಬ ದೊಡ್ಡ ಸವಾಲು.
ಹ್ಮ್. ಹ್ಮ್. ಹೌದು.
ಇನ್ನೊಂದು ನನ್ನ ಪ್ರಕಾರ ಇವತ್ತು ನನಗೆ ಕಾಂಡಿಮೆಂಟ್ಸ್ ಮಾಡೋಕೆ ಬರುತ್ತೆ, ನನ್ನ ಹತ್ರ ಇನ್ನೇನು ಮಾಡೋಕ್ಕಾಗಲ್ಲ ಅನ್ನೋದನ್ನ ನಾನು ಫಸ್ಟ್ ತಲೆಯಿಂದ ತೆಗೆದಾಕ್ಬೇಕು. ನಾವು ಏನು ಮಾಡ್ಬೋದು, ನನ್ನ ಹತ್ರ ಎಷ್ಟು ಎನರ್ಜಿ ಇದೆ ಅನ್ನೋದ್ರ ಪ್ರಕಾರ ಅನ್ನೋದನ್ನ ನಾವು ತಲೆಯಲ್ಲಿ ಇಟ್ಕೊಂಡು ಸೀರಿಯಲ್ ನೋಡ್ತಾ, ಫೋನ್ ನೋಡ್ತಾ ಟೈಮ್ ವೇಸ್ಟ್ ಮಾಡೋ ಬಗ್ಗೆ ಹೊಸತನ್ನ ಹೊಸತನ್ನ ನಾವು ಕಲಿಬೇಕು ನನ್ನ ಪ್ರಕಾರ. ಹೀಗೆ ಒಂದು ಪೇಷಂಟ್ ಬಂದಿದ್ರು ನನ್ನ ಹತ್ರ, ಬಂದವಾಗ ಹೇಳಿದ್ರು ಯಾರಿಗೋ ಬಟ್ಟೆ ಹೊಲಿಲಿಕ್ಕೆ ಕೊಟ್ಟಿದ್ದೀನಿ, ಅವ್ರು ನನಗೆ ಕರೆಕ್ಟ್ ಟೈಮ್ಗೆ ಬ್ಲೌಸ್ ಕೊಟ್ಟಿಲ್ಲ, ನಾಳೆನೇ ನನಗೆ ಫಂಕ್ಷನ್ ಇದೆ ಅಂತ ಅಂದವಾಗ ನನಗೆ ಅನಿಸ್ತು ನಾನೇ ಯಾಕೆ ಟೇಲರಿಂಗ್ ಕಲಿಬಾರ್ದು ಅಂತ ಅನಿಸ್ತು. ಆ ಟೈಮಲ್ಲಿ ನಾನು ಫ್ಯಾಷನ್ ಡಿಸೈನಿಂಗ್ ಕೂಡ ಮಾಡಿದೆ. ಇವತ್ತಿಗೂ ಕೂಡ ನಾನು ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದೀನಿ. ನನ್ನ ಬಟ್ಟೆಯನ್ನು ಹೊಲಿಯೋದ್ರ ಜೊತೆಗೆ ನಾನು ಫ್ಯಾಷನ್ ಡಿಸೈನಿಂಗ್ ಕೂಡ ಮಾಡ್ತೀನಿ, ಬ್ಯೂಟಿಷಿಯನ್ ಆಗಿ ಕೆಲಸ ಮಾಡ್ತೀನಿ.
ಅಲ್ಲ, ನೀವಿವಾಗ ಥೆರಪಿಸ್ಟು, ಬ್ಯೂಟಿಷಿಯನ್ನು, ಫ್ಯಾಷನ್ ಡಿಸೈನರು, ಆಮೇಲೆ ಕಾಂಡಿಮೆಂಟ್ಸ್ ಮಾಡ್ತಾ ಇದ್ದೀರಾ, ಹೋಮ್ ಸರ್ವಿಸ್ ಮಾಡ್ತೀರಾ, ಇನ್ನೇನಾದರೂ ಬಿಟ್ಟೋಗಿದ್ಯಾ?
ಎಸ್ ಖಾನ್ ಎಸ್ ಎಸ್.
<laughs>
<laughs> ಅದಕ್ಕೆ ಪ್ರತಿಯೊಂದು ಹೆಣ್ಣು ಮಕ್ಕಳಲ್ಲೂ ಒಂದು ಶಕ್ತಿ ಇದ್ದೇ ಇರುತ್ತೆ, ಪ್ರತಿಯೊಂದು ಮನುಷ್ಯನಲ್ಲೂ ಕೂಡ ಒಂದು ಶಕ್ತಿ ಇದ್ದೇ ಇರುತ್ತೆ. ಬಟ್ ಅದನ್ನ ಈಚೆ ತೆಗಿಬೇಕಷ್ಟೆ.
ಹ್ಮ್ ಹ್ಮ್.
ನನ್ನಲ್ಲಿ ಏನಿದೆ ಅನ್ನೋದು ಒಂದಷ್ಟು ಅವರಿಗೆ ಮೋಟಿವೇಶನ್ ಬೇಕಾಗತ್ತೆ.
ಹೌದು.
ಖಂಡಿತ ಮೋಟಿವೇಶನ್ ಇಲ್ಲ ಅಂತ ಅಂದ್ರೆ, ಇಲ್ಲ ನಿನ್ನ ಹತ್ರ ಆಗತ್ತೆ, ನಿಂಗೆ 100 ಮೀಟರ್ ಓಡೋಕೆ ನಿಂಗೆ ಫಸ್ಟ್ ಬಂದೇ ಬರ್ತೀಯಾ, ಓಡು ಓಡು ಅಂತ ಒಬ್ರು ಮೋಟಿವೇಶನ್ ಹೆಂಗ್ ಮಾಡ್ದವ ಓಡ್ತಾರೋ, ಸೊ ಇದು ತರ ಬದುಕೋಕ್ಕೂ ಕೂಡ ಹಾಗೇನೆ, ಇಲ್ಲ ನಿನ್ನ ಹತ್ರ ಆಗತ್ತೆ ಮಾಡು, ಖಂಡಿತ ನೀವು ಮಾಡಿದ್ರಷ್ಟೇ ನಿಮಗೆ ಗೊತ್ತಾಗೋದು. ನಾನು ಸೋಲ್ತೀನೋ ಗೆಲ್ತೀನೋ ಅಂತ ಗೊತ್ತಾಗಬೇಕು ಅಂತ ಅಂದರೆ ನಾನು ಅದರಲ್ಲಿ ಆ ಕೆಲಸದಲ್ಲಿ ಇನ್ವಾಲ್ವ್ ಆಗಿ 100% ನನ್ನಲ್ಲಿರುವ ಶಕ್ತಿಯನ್ನು ಹಾಕಿ ಮಾಡಬೇಕು, ಆವಾಗಲಷ್ಟೇ ನಾನು ಅದರಲ್ಲಿ ಸಕ್ಸಸ್ ಆಗೋಕ್ಕೆ ಸಾಧ್ಯ.
ಖಂಡಿತವಾಗ್ಲೂ ಸುಧಾ ಅವರೇ, ನೀವು ಹೇಳಿದ್ರಿ ಮೋಟಿವೇಶನ್ ಬೇಕು, ಯಾರು ಒಬ್ರು ಪುಷ್ ಮಾಡೋರು ಇರಬೇಕು ಅಂತ ಹೇಳಿ. ಈಗ ಎಷ್ಟೊಂದು ಜನಕ್ಕೆ ಪಾಪ ಇರೋದಿಲ್ಲ. ಅಂದ್ರೆ ಈಗ ಒಂದ್ ಟೈಮಲ್ಲಿ ನಿಮಗೇನೆ ಇರ್ಲಿಲ್ಲ ಅಂತ ಅನ್ಕೊಳ್ಳಿ.
100% ಹೌದು, ನಿಜ ನಿಜ, ಹೌದೌದು.
ಇರ್ಲಿಲ್ಲ, ನಿಜವಾಗ್ಲೂ ಇರ್ಲಿಲ್ವಾ? ಹೇಗ್ ತಂದ್ಕೊಂಡ್ರಿ ಮೋಟಿವೇಶನ್ ಹಾಗಿದ್ರೆ ನೀವು?
ಯಾಕೆಂದರೆ ನನ್ನನ್ನು ನಾನು ಏನು ಅಂತ ಪ್ರೂವ್ ಮಾಡ್ಕೋಬೇಕಿತ್ತು, ನನಗೆ ನನ್ನದೇ ಆದಂಥ ಐಡೆಂಟಿಫೈಡ್ ನಂಗೆ ಬೇಕೇ ಬೇಕಿತ್ತು.
ಹ್ಮ್.
ಸುಧಾ ಹೆಗಡೆ ಯಾರು ಅಂತ ಎಲ್ರಿಗೂ ಒಂದು ಗೊತ್ತಾಗಬೇಕು ಅಂತ ಅಂದ್ರೆ ನಾನೇ ನಾನಾಗಿ ಏನಾದ್ರು ಮಾಡ್ಕೋಬೇಕಿತ್ತು. ಯಾಕೆಂದ್ರೆ ನಾನು ಅಷ್ಟು ವರ್ಷ ನಾನು ಬದುಕಿದ್ದು ಕೂಡ ಇಂಥವರ ಹೆಂಡತಿ, ಇಂಥವರ ಅಮ್ಮ, ಇಂಥವ್ರ ಮನೆ ಸೊಸೆ, ಇದಿಷ್ಟೇ ನನ್ನ ಐಡೆಂಟಿಫೈ.
ಹ್ಮ್
ನನ್ನನ್ನು ಜನರು ಗುರುತಿಸ್ಕೊಳ್ಳೋದು ಹಾಗೇನೆ.
ಹ್ಮ್
ಅದು ಬಿಟ್ಟು ನಾನು ಯಾರು ಅಂತ ಗೊತ್ತು ಮಾಡ್ಕೊಳ್ಳೋಕೆ ನಾನು ನಾನೇ ಆಗಿ ಏನಾದರೂ ಒಂದು ಮಾಡಬೇಕು. ಅವಾಗ್ಲೇನೆ ನಾನು ಯಾರು ಅಂತ ಎಲ್ರಿಗೂ ಗೊತ್ತಾಗೋದು. ನಾನಿವತ್ತು ಒಂದು ಬ್ಯೂಟಿಷಿಯನ್ ಆಗಿ ನಾನು ಕೆಲಸ ಮಾಡ್ತೀನಿ ಅಂದರೆ ಈ ಮೇಕಪ್ ಯಾರು ಮಾಡಿದ್ದು? ಸುಧಾ ಹೆಗಡೆ ಮಾಡಿದ್ದು. ಅಲ್ಲಿ ನನ್ನ ಹೆಸರು ಬರುತ್ತೆ. ನಾನು ಏನು ಅಂತ ನಾನು ಪ್ರೂವ್ ಮಾಡ್ಕೋಬೇಕು. ಆ ಸವಾಲುಗಳನ್ನೆಲ್ಲ ದಾಟಿ ನೀವು ನನ್ನನ್ನು ಗುರುತಿಸುವಂಥ ಮಟ್ಟಕ್ಕೆ ನಾನು ಬೆಳೆದಿದ್ದೀನಿ ಅಂತ ಅಂದರೆ ನನ್ನ ಬಗ್ಗೆ ನನಗೆ ತುಂಬ ತುಂಬ ಹೆಮ್ಮೆ ಇದೆ.
ನಮಗೂ ಅಷ್ಟೇ, ನಿಮ್ಮ ಬಗ್ಗೆ ನಿಮಗಿರೋದಕ್ಕಿಂತ ಹೆಚ್ಚಾಗಿ ನಮಗೆ ಜಾಸ್ತಿ ಹೆಮ್ಮೆ ಇದೆ. ಯಾಕೆ ಅಂತಂದ್ರೆ ಅದಕ್ಕೆ ನಾನು ಕೇಳಿದ್ದೆ ಈ ಪ್ರಶ್ನೆನ, ನಿಮಗೆ ನೀವೇ ಮೋಟಿವೇಶನ್ ತಗೊಂಡ್ರಿ ಅಲ್ವಾ?
ಹೌದು,
ಅಂದ್ರೆ ನೀವೇ ನಿಮ್ಮನ್ನ ಮೋಟಿವೇಟ್ ಮಾಡ್ಕೊಂಡ್ರಿ ಆ ಟೈಮಲ್ಲಿ. ನಿಮಗೆ ಶುರು ಮಾಡುವಾಗ ಹೊಸದ್ರಲ್ಲಿ, ಅಂದ್ರೆ ತುಂಬಾ ಬೇಗ ನಿಮಗೆ ಮದುವೆ ಆಯ್ತು, ಬೇಗ ಮಕ್ಕಳಾಯ್ತು, ಅಂಡ್ ಸಂಸಾರ ಅಂತ ಸುಮಾರು ಒಂದು 22 ವರ್ಷ ಕಳೆದೆ ಅಂತ ಹೇಳಿದ್ರಿ ನೀವು.
ನಿಜ ನಿಜ,
ಆ ಸಮಯದಲ್ಲಿ ಯಾರೂ ನಿಮಗೆ ಮೋಟಿವೇಟ್ ಮಾಡಿಲ್ಲ, ಅಥವಾ ನೀವು ಯಾವುದೇ ಕೆಲಸ ಮಾಡಿಲ್ಲ, ಬರೀ ಮನೆಯವ್ರನ್ನ ನೋಡ್ಕೊಂಡೇ ನೀವು ಕಾಲ ಕಳೆದು ಬಿಟ್ರಿ ಸುಮಾರು ವರ್ಷಗಳು. ಆ ನಂತರ ನಿಮಗೆ ನಂದೇ ಆದಂಥ ಒಂದು ಐಡೆಂಟಿಟಿ ಬೇಕು ಅಂತ ಹೇಳಿ ನೀವು ಉದ್ಯಮವನ್ನ ಮತ್ತೆ, ನೀವು ಸಣ್ಣ ವಯಸ್ಸಲ್ಲಿ ಏನು ಕಲ್ತಿದ್ರಿ, ನನಗೆ ಗೊತ್ತಿರೋದನ್ನ, ನನಗಿಷ್ಟ ಇರೋ ಕೆಲಸನ ನಾನು ಮಾಡಬೇಕು, ಅದರಿಂದ ಸಹಾಯನೂ ಆಗಬೇಕು, ದುಡಿಮೆನೂ ಆಗಬೇಕು ಅಂತ ಹೇಳಿ ನೀವು ಮುಂದುವರ್ಸಿದ್ರಿ ಯೋಚನೆ ಬಂದು. ಆವಾಗ ಆ ಸಮಯದಲ್ಲಿ ನಿಮಗೆ ನೀವೇ ಮೋಟಿವೇಟ್ ಮಾಡ್ಕೊಂಡ್ರಿ ಅಲ್ವಾ?
ಖಂಡಿತ ಹೌದು,
ನಿಮಗ್ ನೀವು ಮೋಟಿವೇಟ್ ಮಾಡ್ಕೊಂಡ ನಂತರ ಈಗ ಬೇರೆಯವ್ರಿಗೆ ಮೋಟಿವೇಟ್ ಮಾಡದೆ ಬೇರೆ ಆಪ್ಷನ್ ಇಲ್ಲ, ಆಯ್ಕೆನೇ ಇಲ್ದ ಹಾಗಾಗೋಯ್ತು.
ಆಪ್ಷನ್ ಇಲ್ಲ, ಖಂಡಿತ ಮಾಡಲೇಬೇಕು. ನಿಜ
ಈಗ ನಮಗೆ ನಾವೇ ಮೋಟಿವೇಟ್ ಮಾಡ್ಕೊಂಡ್ಬಿಟ್ಟಾಗ ಬೇರೆಯವರು ನಮಗೆ ಮೋಟಿವೇಟ್ ಮಾಡದೇ ಇರೋದಕ್ಕೆ ಅವ್ರಿಗೆ ಬೇರೆ ಆಯ್ಕೆನೇ ಇರೋದಿಲ್ಲ, ಹೌದಾ?
ನಿಜ
ಸೊ ಏನು ಹೇಳ್ತೀರಾ ಅದ್ರ ಬಗ್ಗೆ? ಈಗ ಸಾಕಷ್ಟು ಜನ ಹೆಣ್ಣು ಮಕ್ಕಳು ನಿಮ್ಮ ಹಾಗೇನೆ ಉದ್ಯಮ ಮಾಡಬೇಕು ಅಂತ ಅನ್ಕೊಳ್ತಿರ್ತಾರೆ. ನೀವು ಕೂಡ ಕಷ್ಟಪಟ್ಟು ಬಂದ್ರಿ, ಹೇಳಿದ್ರಿ ಫೈನಾನ್ಷಿಯಲಿನೂ ನನಗೆ ಕಷ್ಟ ಇತ್ತು ಅಂತ ಹೇಳಿ ಅಲ್ವಾ?
ನಿಜ.
ಹೇಗೆ ನಿಮ್ಮನ್ನ ನೀವು ಮೋಟಿವೇಟ್ ಮಾಡ್ಕೊಂಡ್ರೆ, ನಂದೊಂದು ಐಡೆಂಟಿಟಿ ಬೇಕು ಅಂತ ನೀವು ಅಂದ್ರಿ, ಆದ್ರೆ ಆ ಎನರ್ಜಿ ಅಥವಾ ಆ ಒಂದು ಡೆಡಿಕೇಶನ್ನು ಹೇಗೆ ಬರೆಸ್ಕೊಳ್ಳೋದು?
ಫಸ್ಟ್ ಆಫ್ ಆಲ್ ನಾನು ನಾನಾಗಿ ಬದುಕಬೇಕು. ನಾನು ಇಂಥವರ ಹೆಂಡತಿಯಾಗಿ ಬದುಕಬೇಕು, ನಾನು ಇವರ ಅಮ್ಮನಾಗಿ ಬದುಕಬೇಕು, ನಾನು ಇವರ ಮಗಳಾಗಿ ಬದುಕಬೇಕು, ಅದು ಓಕೆ. ಮೊದಲು ನಾನು ನಾನಾಗಿ ಬದುಕಬೇಕು, ಸುಧಾ ಹೆಗಡೆ ಸುಧಾ ಹೆಗಡೆ ಆಗೇ ಬದುಕಬೇಕು. ಆಮೇಲೆ ಉಳಿದಿದ್ದು ನಾನು ಏನು ಅನ್ನೋದನ್ನು ಪ್ರೂವ್ ಮಾಡಬೇಕು ಅಂತ ಅಂದರೆ ಕಷ್ಟಗಳನ್ನು ಎದುರಿಸ್ಬೇಕು. ಅದರಲ್ಲಿ ಎಷ್ಟು ಸೋಲಿದೆ ಅದನ್ನ ಪಕ್ಕಕ್ಕಿಡಬೇಕು. ಇನ್ನೊಂದು, ಜನರು ನೂರಾರು ಮಾತನ್ನು ಹೇಳ್ತಾರೆ, ಅವಾಗ ಒರೆಸ್ಕೊಳ್ಳೋದನ್ನು ಕಲ್ತ್ಕೋಬೇಕು. ಮೇನ್ ಅಂದ್ರೆ ಅದು.
<laughs> ಖಂಡಿತ.
ಏನು ನಮ್ಮ ಹಿಂದಿಂದ ಹೇಳಿರ್ಬೋದು, ಮುಂದಿಂದ ಹೇಳಿರ್ಬೋದು, ಒರೆಸ್ಕೊಳ್ಳೋದನ್ನ ಯಾವತ್ತು ಮನುಷ್ಯ ಕಲ್ತ್ನೋ ಆವತ್ತು ಮೇಲ್ ಬರೋಕ್ ಸ್ಟಾರ್ಟ್ ಆಗ್ತಾನೆ.
ಅಂತಂದ್ರೆ ಯಾರು ಏನೇ ಸಾವಿರ ಮಾತಾಡ್ಲಿ, ಯಾವುದು ನನಗಲ್ಲ ಅನ್ನೋ ಥರ ನಾವು ಇರಬೇಕು,
ಎಸ್ ಎಸ್, ನನಗಲ್ಲ ಬದುಕಬೇಕು. ಆವಾಗಲೇ ನಾವು ಮೇಲ್ ಬರೋಕೆ ಸಾಧ್ಯ, ಉದ್ಯಮವನ್ನು ಮಾಡೋಕೆ ಸಾಧ್ಯ. ಎಲ್ಲ ಫೀಲ್ಡಲ್ಲೂ ಸೋಲ್ ಇದ್ದೇ ಇರುತ್ತೆ.
ಇವಾಗ ನಾನು 100 ನಿಪ್ಪಟ್ಟು ಮಾಡಿದ್ದೀನಿ ಅಂದರೆ
ನಾವೇನಾದ್ರೂ ಮಾಡಬೇಕು ಅಂತ ಹೊರಟ್ರೆ ಮೊದಲು ಎದುರಾಗದೆ ಸೋಲುಗಳು ಅಥವಾ ನಿಂದನೆಗಳು.
ಸೋಲುಗಳು, ನಿಂದನೆಗಳು.
ಇದು ಸರಿಗಿಲ್ಲ, ಇದು ಹೀಗಿಲ್ಲ, ಅದು ಹಾಗಿಲ್ಲ, ಇದು ನಿನಗೆ ಸೂಟ್ ಆಗಲ್ಲ, ಇದು ನೀ ಮಾಡೋಕ್ಕಾಗಲ್ಲ, ನಿನ್ ಕೈಲಿ ಆಗಲ್ಲ ಅಂತ ಡಿಮೋಟಿವೇಟೇ ಮಾಡೋದು ಫಸ್ಟು.
ನಿಜ ನಿಜ ನಿಜ.
ಹೌದಾ?
ಇವಾಗ ನಾನು ಒಂದು ಪ್ಯಾಕೆಟ್ ನಾನು ನಿಪ್ಪಟ್ಟನ್ನು ರೆಡಿ ಮಾಡಿದ್ದೀನಿ. ಲಾಸ್ಟ್ ವೀಕ್ ಕೊಟ್ಟಿರ್ತೀನಿ, ಈ ವೀಕ್ ಮತ್ತೆ ತೊಗೊಂಡೋಗಿ ಕೊಡ್ತೀನಿ. ಈ ವೀಕ್ ಕೊಡುವಾಗ ಅವ್ರು ಏನು ಹೇಳ್ತಾರೆ, ಫೋನ್ ಮಾಡಿಬಿಟ್ಟು ಯಾಕೋ ಈ ಸರಿ ಸೈಜ್ ಚಿಕ್ಕದಿದೆ ಅಂತಾರೆ.
ಹ್ಮ್.
ಆವಾಗ ನಾನು ಅವರಿಗೆ ಉತ್ತರನ ಕೊಡೋಕೆ ನಾನು ರೆಡಿ ಆಗಿರಬೇಕು, ಆ ಕಾನ್ಫಿಡೆಂಟ್ ನನ್ನಲ್ಲಿರಬೇಕು, ಇಲ್ಲ ಅದು ಹೇಗಿದೆ ಅಂತ.
ಹೌದು. ಹ್ಮ್.
ಅವಾಗ ನಾನು ತಕ್ಷಣ ಹೇಳ್ತೀನಿ, ಸೈಜ್ ಯಾವತ್ತೂ ಒಂದೇ ಥರ ಇರುತ್ತೆ ಅಥವಾ ಒಂದು ಚೂರು ಆಚೆ ಈಚೆ ಇರ್ಬೋದು.
ಹ್ಮ್. ಹ್ಮ್.
ಗ್ರಾಮ್ ಲೆಕ್ಕ ಹಾಕಿ 200 ಗ್ರಾಮ್ ಇರುತ್ತೆ.
ಹೌದು. ಹ್ಮ್.
ಸೊ ಗ್ರಾಮಲ್ಲಿ ಯಾವತ್ತೂ ಮೋಸ ಆಗಲ್ಲ.
ಹೌದು.
ಸೊ ಈ ಥರ ನಾವು ಉತ್ತರವನ್ನು ಕೊಡೋಕೆ
ನಾವು ಉತ್ತರಗಳನ್ನ ತಯಾರಿಟ್ಕೊಂಡಿರ್ಬೇಕು ಅಂದ್ರೆ.
ತಯಾರಿಟ್ಕೋಬೇಕು, ಅದು ಪಕ್ಕಾ ಆಗಿರಬೇಕು.
ಹೌದು.
ಏನು ತೇಲಿಕೆ ಉತ್ತರವನ್ನು ಯಾವತ್ತೂ ಕೊಡಬಾರ್ದು.
ಹೌದು.
ಈಗ ಯಾರೋ ಒಬ್ರು ಹೇರ್ ಕಟ್ ಬರ್ತಾರೆ, ಬಂದವರು ಮೊದಲೇ ಹೇಳ್ತಾರೆ ನನಗೆ ಸ್ಟೆಪ್ ಕಟ್ ಬೇಕು ಅಂತ ಹೇಳ್ತಾರೆ.
ಹ್ಮ್. ಹ್ಮ್. ಹ್ಮ್.
ಸೊ ನಾ ಅವರಿಗೆ ಹೇಳ್ತೀನಿ, ಎಕ್ಸ್ಪ್ಲೈನ್ ಮಾಡ್ತೀನಿ, ಸ್ಟೆಪ್ ಕಟ್ ಈ ಥರ ಬರುತ್ತೆ, ಹೀಗಿರುತ್ತೆ ಅಂತ ಅಂದವಾಗ ಆಯಿತು ಓಕೆ ಅಂತ ಮಾಡ್ಬಿಟ್ಟು ಯಾಕೋ ತುಂಬ ಶಾರ್ಟ್ ಆಗೋಗಿದೆ ಅಂತಾರೆ. ಆವಾಗ ನಾವು ಉತ್ತರ ಕೊಡೋಕೆ ನಾನು ರೆಡಿ ಇರಬೇಕು. ಕೂದಲು ಮತ್ತೆ ಬೆಳ್ಕೊಳ್ಳುತ್ತೆ, ಅದು ಸ್ಟಾಪ್ ಆಗಲ್ಲ ಅಲ್ವಾ?
ಹ್ಮ್. ಹ್ಮ್. ಹೌದು.
ಆಗಲಿ 2 ಮಂತ್ ಆದ್ಮೇಲೆ ಮತ್ತೆ ಬರುತ್ತೆ, ಅವಾಗ ಬಾ ಅಮ್ಮ ಮತ್ತೆ ನಿನಗೆ ಯಾವ ಕಟ್ಟಬೇಕು ಅದು ನಾನು ಮಾಡ್ಕೊಡ್ತೀನಿ ಅಂತ ಹೇಳುವಂಥ ಒಂದು ನಿಖರವಾದಂಥ ಉತ್ತರವನ್ನು ಕೊಡುವಂಥ ತಾಕತ್ ನಮ್ಮಲ್ಲಿರಬೇಕು.
ಹ್ಮ್.
ಯಾವಾಗಲೂ ಸ್ವಂತ ಉದ್ಯೋಗ ಮಾಡುವವರಿಗೆ ಇದು ಮೇನ್. ಇದು ಎಸ್
ಹೌದು, ಖಂಡಿತವಾಗ್ಲೂ. ಅಂದ್ರೆ ತಪ್ಪುಗಳಾಗತ್ತೆ, ನೆಗೆಟಿವ್ ಕಾಮೆಂಟ್ಸ್ ನಮ್ಮ ಕಡೆ ಬರುತ್ತೆ, ಆದ್ರೆ ಅದನ್ನು ಕೂಡ ನಾವು ಎದುರಿಸ್ತಾ ಉತ್ತರವನ್ನ, ಹೌದು, ಅದನ್ನ ಪಾಸಿಟಿವ್ ಆಗಿ ತಗೊಂಡು ನಾವು ಫಸ್ಟ್ ಪಾಸಿಟಿವ್ ಆಗಿ ತಗೊಂಡು ಅವ್ರಿಗೂ ಕನ್ವಿನ್ಸ್ ಆಗೋ ಥರ ನಾವು ಉತ್ತರ ಕೊಡಬೇಕು.
ಎಸ್ ಪಾಸಿಟಿವ್ ಆಗೇ ಹೇಳಬೇಕು ಅವರಿಗೆ. ಎಸ್ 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 ನಾವು ಉತ್ತರವನ್ನು ಕೊಡಬೇಕು, ಅವ್ರಿಗೆ ಒಂದು ಸ್ವಲ್ಪ ಕೂಡ ಬೇಜಾರಾಗಬಾರ್ದು.
ಹೌದು.
ಸಿಹಿ ಸಿಹಿಯಾಗಿ ಮಾತನಾಡಿ ಅವ್ರನ್ನ ಕಳಿಸ್ಬೇಕು.
ಹೌದು.
ಯಾಕೆಂದ್ರೆ ನೆಕ್ಸ್ಟ್ ಮತ್ತೆ ಬರಬೇಕು ಅಂತಾದರೆ ನಾವು ಅವ್ರ ಜೊತೆ ಸಿಹಿ ಸಿಹಿಯಾಗಿ ಮಾತಾಡಬೇಕು, ಮತ್ತೆ ಬರುತ್ತೆ, ತೊಂದರೆ ಇಲ್ಲ.
ಮಾತಾಡಬೇಕು. ಹ್ಮ್.
ಈ ಥರ ನಾವು ಅವರಿಗೆ ಹೇಳಲೇಬೇಕು ನಾವು.
ಖಂಡಿತವಾಗ್ಲೂ ಸುಧಾ ಅವರೇ. ಸೊ ಈಗ 4-5 ರೀತಿಯ ಉದ್ಯಮವನ್ನ ಮಾಡ್ತಾ ಇದ್ದೀರಾ. ಸೊ ಅಷ್ಟೆಲ್ಲ ಉದ್ಯಮ ಮಾಡ್ತಾ ಕೇಳುಗರಿಗೆ ನಿಮ್ಮ ಕಡೆಯಿಂದ ಹಲವಾರು ಸಂದೇಶಗಳನ್ನ ಕೊಟ್ಟಿದ್ದೀರಾ ಅಂತ ಹೇಳ್ಬೋದು. ಒಂದೆರಡು ಅಂತ ಪಾಯಿಂಟ್ ಮಾಡಕ್ಕಾಗಲ್ಲ, ಹಲವಾರು ಸಂದೇಶಗಳನ್ನ ನೀವಿವತ್ತು ಕೊಟ್ಟಿದ್ದೀರಾ.
Okay,
ಇಷ್ಟು ಕಷ್ಟಪಟ್ಟಿದ್ದೀರಾ, ಚಿಕ್ಕ ವಯಸ್ಸಲ್ಲೇ ಮದುವೆ ಆಗಿ ಮಕ್ಕಳಾಗಿ 22 ವರ್ಷ ಸಂಸಾರ ಅಂತ ನೀವು ನಿಮ್ಮನ್ನ ನೀವು ತೊಡಗಿಸ್ಕೊಂಡು ಸಂಸಾರಕ್ಕೆ ನಿಮ್ಮ ಸಮಯವನ್ನ ಮುಡಿಪಾಗಿಟ್ಟೂ ಕೂಡ ಆ ನಂತರ ಯಾವುದೋ ಒಂದು ಸಮಯದಲ್ಲಿ ನಂದೇ ಆದಂತಹ ಒಂದು ಐಡೆಂಟಿಟಿ ನನಗೆ ಬೇಕು ಅಂತ ಹೇಳಿ ನೀವು ದೃಢ ಮನಸ್ಸು ಮಾಡಿ ನಿಮಗೆ ನೀವೇ ಮೋಟಿವೇಟ್ ಮಾಡಿಕೊಂಡು ನಿಮಗೆ ನೀವೇ ಸ್ಫೂರ್ತಿಯಾಗಿ ಸಾಕಷ್ಟು ಉದ್ಯಮವನ್ನ ಮಾಡ್ತಾ ಇದ್ದೀರಾ. ಒಂದೆರಡಲ್ಲ, 5-6 ರೀತಿಯ ಉದ್ಯಮಗಳನ್ನ ಮಾಡ್ತಾ ಇದ್ದೀರಾ ಅಂಡ್ ಸೇವೆಯನ್ನ ಮಾಡ್ತಾ ಇದ್ದೀರಾ ಉದ್ಯಮದ ರೂಪದಲ್ಲಿ, ಹಾಗೆ ನೀವು ದುಡಿಮೆಯನ್ನು ಕೂಡ ಮಾಡ್ತಾ ಇದ್ದೀರಾ. ಸಾಕಷ್ಟು ಜನ ಹೆಣ್ಣು ಮಕ್ಕಳಿಗೆ ನೀವು ಇವತ್ತು ಈ ಕಾರ್ಯಕ್ರಮದ ಮೂಲಕ ಹಲವಾರು ಸಂದೇಶಗಳನ್ನ ಕೊಡ್ತಾ ಅವರನ್ನ ಖಂಡಿತವಾಗ್ಲೂ ಮೋಟಿವೇಟ್ ಮಾಡಿದ್ದೀರಾ ಅಂತ ನನಗಂತೂ ತುಂಬಾ ದೃಢವಾಗಿ ಅನ್ನಿಸ್ತಾ ಇದೆ. ನಮ್ಮ ಕಾರ್ಯಕ್ರಮಕ್ಕೆ ಬಂದು ನಿಮ್ಮ ಸಮಯವನ್ನ ಮೀಸಲಾಗಿಟ್ಟು ಸಾಕಷ್ಟು ವಿಚಾರಗಳನ್ನ ಹಂಚಿಕೊಂಡಿದ್ದಕ್ಕೆ ಆಕಾಶವಾಣಿಯ ಪರವಾಗಿ ತಮಗೆ ಬಹಳ ಬಹಳ ಧನ್ಯವಾದಗಳು ಸುಧಾ.
thank you, thank you very much Sahana.